ನಮಸ್ಕಾರ ವೀಕ್ಷಕರೇ, ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ ನಮ್ಮೊಂದಿಗೆ ಮೇಯರ್. ಕೆಂಪೇಗೌಡ ಜಯಂತಿಯ ಆಚರಣೆ ನಡೀತಿರುವಂತಹ ಈ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಮೂಲತಃ ಬೆಂಗಳೂರಿನವರಾದಂತಹ ಮತ್ತು ಬೆಂಗಳೂರಿನ ಬಗ್ಗೆ ಸಾಕಷ್ಟು ಕಳಕಳಿ ಇರುವಂತಹ, ಬೆಂಗಳೂರಿನ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿರುವಂತಹ, ಅದರಲ್ಲೂ ಮುಖ್ಯವಾಗಿ ಕೆಂಪೇಗೌಡರ ಬಗ್ಗೆ ಅಧ್ಯಯನ ಮಾಡಿರುವಂತಹ ಬೆಂಗಳೂರಿನ ಹಿರಿಯ ಅನುಭವಿ ಜನಪ್ರತಿನಿಧಿ ಹಾಗೂ ಮಹಾನಗರ ಬೆಂಗಳೂರಿನ ಪ್ರಥಮ ಪ್ರಜೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಆಗಿರುವಂತಹ ಪದ್ಮಾವತಿಯವರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ
ಮೇಡಮ್, ಈ ಒಂದು ಸಂದರ್ಶನದ ಪ್ರಮುಖ ಉದ್ದೇಶ ಬೆಂಗಳೂರು ಹಾಗೂ ಕೆಂಪೇಗೌಡ. ನಾವು ಕೆಂಪೇಗೌಡನ ಹೊರತುಪಡಿಸಿ ಬೆಂಗಳೂರನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಬೆಂಗಳೂರು ಅಂದ ಕೂಡಲೇ ಕೆಂಪೇಗೌಡರು ಹೆಸರು ಬರುತ್ತೆ. ಯಲಹಂಕದ ಸಂಸ್ಥಾನದ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು, ಸಿಸ್ಟಮ್ಯಾಟಿಕ್ ಆಗಿ ಕಟ್ಟಿದ್ರು, ಒಂದು ಪ್ರಾಪರ್ ಪ್ಲಾನಿಂಗ್ ಇತ್ತು ಬೆಂಗಳೂರು ನಿರ್ಮಾಣ ಮಾಡೋ ಹಿಂದೆ. ಬೆಂದಕಾಳೂರು ಬೆಂಗಳೂರು ಆಯಿತು. ಒಟ್ಟಾರೆ ನೀವು ಬೆಂಗಳೂರನ್ನ ನೋಡೋರು, ಇದೇ ಬೆಂಗಳೂರಿನಲ್ಲಿ ನೀವು ವಿದ್ಯಾಭ್ಯಾಸವನ್ನು ಕೂಡ ಮಾಡಿದ್ದೀರಾ, BA ಮಾಡಿದ್ದು ಬೆಂಗಳೂರು ಯೂನಿವರ್ಸಿಟಿನಲ್ಲಿ, ಕೆಂಪೇಗೌಡರನ್ನ ಓದ್ಕೊಂಡ್ಬಂದಿದ್ದೀರಾ. ಮೊದಲಿಗೆ ಕೆಂಪೇಗೌಡರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ನಾನು ಇಲ್ಲೇ, ನನ್ನ ತಂದೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ. ಸೊ ನನ್ನ ತಂದೆ ಇಲ್ಲಿ ಹುಟ್ಟಿದವರು. ಹಂಗಂದಮೇಲೆ ನಾವು ಮೂಲ ಬೆಂಗಳೂರಿಗರಾಗಿ. ಇಲ್ಲಿ ನಾವು ಕೆಂಪೇಗೌಡರ ಬಗ್ಗೆ ಹೇಳಬೇಕಾದಂತೆ ಹೇಳಿದರೆ, ಕೃಷ್ಣದೇವರಾಯನ ಕಾಲದಲ್ಲಿ ಪಾಳೆಗಾರರಾಗಿರ್ತಕ್ಕಂಥ ಕೆಂಪೇಗೌಡರು ಬಹಳ ದೂರದೃಷ್ಟಿ ಇಟ್ಕೊಂಡಿದ್ರು. ಈ ಬೆಂಗಳೂರು ಮಹಾನಗರಿ ಇವತ್ತು ನಾವೇನು ಹೇಳ್ತಾ ಇದ್ದೀವಿ, ಆ ಮಹಾನಗರದ ಬಗ್ಗೆ ಬೆಂಗಳೂರು ಯಾವ ಥರ ಇರಬೇಕು, ಮುಂದಿನ ದಿನದಲ್ಲಿ ಯಾವ ಥರ ಆಗ್ಬೋದು ಬೆಂಗಳೂರಿನಂತೇಳಿ ಭಾಳ ದೂರದೃಷ್ಟಿ ಇಟ್ಕೊಂಡು 4 ಗಡಿಗೋಪುರಗಳನ್ನ ನಿರ್ಮಾಣ ಮಾಡಿದ್ರು. 4 ಗಡಿಗೋಪುರಗಳ ಮಧ್ಯದಲ್ಲಿ ಅನೇಕ ಉದ್ಯಮಕ್ಕೆ ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ಅನೇಕ ಪೇಟೆಗಳನ್ನ ಕೂಡ ಮಾಡಿದರು ಅವರ ಒಂದು ಕಾಲದಲ್ಲಿ. ಅವರ ಒಂದು ದೂರದೃಷ್ಟಿ ಯಾವ ಥರ ಇತ್ತು ಅಂದರೆ, ಬೆಂಗಳೂರು ನೀರು ಅವತ್ತು ಹೆಸರುಘಟ್ಟ ನೀರು ಕೆರೆ ಇತ್ತು, ಹೆಸರುಘಟ್ಟ ಕೆರೆ. ಮತ್ತು ಬೆಂಗಳೂರು ಒಂದು ಕಾಲದಲ್ಲಿ ಸಿಟಿ ಆಫ್ ಲೇಕ್ಸ್ ಅಂತ, ಬೆಂಗಳೂರು ಗಾರ್ಡನ್ ಸಿಟಿ ಅಂತ 500 ವರ್ಷಗಳ ಹಿಂದೆ ಅವರು ಬಹಳಷ್ಟು ದೂರದೃಷ್ಟಿ ಇಟ್ಕೊಂಡು ಈ 4 ಗಡಿಗೋಪುರಗಳನ್ನ ನಿರ್ಮಾಣ ಮಾಡಿ, 4 ಗಡಿಗೋಪುರದ ಒಳಗಡೆ ಬೆಂಗಳೂರು ಸೀಮಿತ ಆಗಿರಬೇಕು. ಅಲ್ಸೂರ್ ಲೇಕ್ ಆ ಕಡೆ ಇತ್ತು, ಕೆಂಪಾಂಬುಧಿ ಕೆರೆ ಇತ್ತು, ಈ ಥರ ಅನೇಕ ಕೆರೆಗಳೆಲ್ಲ ಸುಮಾರು ಈ ಒಂದು 4 ಗಡಿಗೋಪುರದ ಮಧ್ಯದಲ್ಲಿ ಹತ್ತಾರು ಕೆರೆಗಳು, ಹತ್ತಾರು ಕೆರೆಗಳ ಮಧ್ಯದಲ್ಲಿ ಒಂದು ಸುಂದರ ನಗರ, 4 ಗೋಪುರಗಳ ಮಧ್ಯದಲ್ಲಿ ಇರಬೇಕು, ಈ ರೀತಿಯೇ ಇರಬೇಕು ಅಂತೇಳಿ ಒಂದು ದೂರದೃಷ್ಟಿ ಇಟ್ಕೊಂಡಿದ್ರು.
ಕಾರಂಜಿ ಲೇಕ್ ಇತ್ತು ಲಾಲ್ಬಾಗಲ್ಲಿ. ಖಂಡಿತ ಮೇಡಮ್, ಈಗ ಒಂದು ಕಾಲದಲ್ಲಿ ಬೆಂಗಳೂರಿನ 1000 ಕೆರೆಗಳ ನಾಡು ಅಂತ ಕರೀತಾ ಇದ್ರು. ಬೆಂಗಳೂರಿಗೆ ಒಂದು ಸೀಮಿತ ಒಂದು ಚೌಕಟ್ಟನ್ನು ಮಾಡಿದ್ರು, ಈ ಫ್ರೇಮನ್ನು ದಾಟಿ ಬೆಂಗಳೂರು ಬೆಳಿಬಾರ್ದು ಅಂತೇಳಿ. ಇದು ಕೆಂಪೇಗೌಡರ ಆಶಯವಾಗಿತ್ತು. ಹಾಗಾಗಿ ಆ ಕೆರೆಗಳ ಮಧ್ಯದಲ್ಲಿ ಸಂಪರ್ಕಗಳನ್ನು ಅವರು ಕಲ್ಪಿಸಿದ್ರು, ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಸಂಪರ್ಕ ಕಲ್ಪಿಸಿದ್ರು.
ಹೌದು ಸರ್, ಹೌದು, ಖಂಡಿತ. ಯಾಕೆಂದರೆ ಇದು ಸಿಟಿ ಆಫ್ ಲೇಕ್ಸ್ ಅಂತ ಒಂದು ಕಾಲ ಇತ್ತು. ತಾವೇನು ಹೇಳ್ತಾ ಇದ್ರೆ 1000 ಕೆರೆಗಳ ನಾಡು ಅಂತೇಳಿ ಅದು ಕೂಡ ಇತ್ತು. ಸಿಟಿ ಆಫ್ ಲೇಕ್ಸ್ ಅಂತ, ಬೆಂಗಳೂರು ಸಿಟಿ ಅಂದರೆ ಸಿಟಿ ಆಫ್ ಲೇಕ್ಸು. ಕೆಂಪಾಂಬುಧಿ ಕೆರೆ, ಧರ್ಮಾಂಬುದಿ ಕೆರೆಗಳು, ಮತ್ತು ಅಲ್ಸೂರು ಕೆರೆಗಳು ಇರ್ಬೋದು, ಸಂಖ್ಯೆ ಕೆರೆ, ಈ ಥರ ಸುತ್ತಮುತ್ತ city, heart of the city ಒಳಗಡೆನೆ ಸಾಕಷ್ಟು ಕೆರೆಗಳಿತ್ತು. ಈ ಕೆರೆಗಳ ಹೊರಗಡೆ ಭಾಗದಲ್ಲಿ 4 ಗಡಿಗೋಪುರಗಳ ಮಧ್ಯದಲ್ಲಿ ಇಷ್ಟು ಹತ್ತಾರು ಕೆರೆಗಳ ಮಧ್ಯದಲ್ಲಿ ಬೆಂಗಳೂರು ನಗರ ಸುಂದರವಾಗಿರಬೇಕು ಅಂತ ಬಹಳ ದೂರದೃಷ್ಟಿ ಕನಸನ್ನು ಇಟ್ಕೊಂಡಿದ್ರು. ಇವತ್ತು ಬೆಂಗಳೂರು ಬಹಳ ವೇಗವಾಗಿ, ನಾವು ಅಂದ್ಕೊಳ್ಳೋದಕ್ಕಿಂತ ಫಾಸ್ಟಾಗಿ ಬಹಳ ವೇಗವಾಗಿ ಬೆಳೀತಾ ಇದೆ.
ಖಂಡಿತ ಮೇಡಮ್, ಈಗ ನಮ್ಮ ಮೊದಲ ಪ್ರಧಾನಿ ನೆಹರು ಅವರು ಒಂದು ಮಾತು ಹೇಳ್ತಿದ್ರು, ಭಾರತದ ಎಲ್ಲ ನಗರಗಳು ಭೂತಕಾಲವನ್ನು ಹೇಳಿದರೆ ಬೆಂಗಳೂರು ಭವಿಷ್ಯವನ್ನು ಹೇಳುತ್ತೆ ಅಂತೇಳಿ. ಅಂದರೆ ಮುಂದೊಂದು ಕಾಲದಲ್ಲಿ ಬೆಂಗಳೂರು ಈ ಮಟ್ಟಕ್ಕೆ ಬೆಳವಣಿಗೆ ಆಗುತ್ತೆ ಅನ್ನುವಂತಹ ದೂರದೃಷ್ಟಿ ನೆಹರುಗಿತ್ತು. ಬೆಂಗಳೂರು ಆ ರೀತಿಯೇ ಬೆಳೀತಾ ಬಂತು.
ಹೌದು ಸರ್, ಅವ್ರ ಕಾಲದಲ್ಲೇ HMT ಎಲ್ಲ, HMT, HLIT ಇದನ್ನೆಲ್ಲ ಅವ್ರ ಕಾಲದಲ್ಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸನ್ಮಾನ್ಯ ಜವಾಹರ್ ನಮ್ಮ ಜವಾಹರ್ಲಾಲ್ ನೆಹರು ಅವ್ರ ಕಾಲದಲ್ಲಿ.
ಖಂಡಿತ ಮೇಡಮ್, ಈಗ ಬೆಂಗಳೂರಿನ ಏನು ಈ ಮೂಲಸೌಕರ್ಯ ವ್ಯವಸ್ಥೆ ಬೆಂಗಳೂರು ಬದಲಾಗ್ತಾ ಇರ್ತಿದ್ದಿದೆಯಲ್ಲ, ಇದರಿಂದ ನಮ್ಮ ಚಾರಿತ್ರಿಕ ಕೆರೆಗಳಾಗಿರುವಂತಹ ಒಂದು ಧರ್ಮಾಂಬುದಿ ಕೆರೆ ಅನ್ನೋದು ಈಗ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಆಗಿದೆ, ಸಂಪಂಗಿ ಕೆರೆ ಆಟದ ಮೈದಾನ ಆಗಿದೆ, ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಒಂದು ಲೇಔಟ್ ಆಗಿ ನಿರ್ಮಾಣ ಆಗಿದೆ.
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಾಗಿ ಹೋಗಿದೆ ಸರ್. ಹೌದು ಸರ್, ಅದು ಲೇಔಟ್ ಆಗಿದೆ,
ಹೀಗೆ ಒಂದು ಚಾರಿತ್ರಿಕ ಕೆರೆಗಳು ಕಣ್ಮರೆ ಆಗ್ತಾ ಬಂತು.
ಕಣ್ಮರೆ ಆಗ್ತಾ ಇದೆ ಸರ್.
ಇದರಿಂದ ಎಲ್ಲೋ ಒಂದು ಕಡೆ ಕೆಂಪೇಗೌಡರ ಆಶಯ ಒಂದು ಕಡೆಯಲ್ಲಿ ನಾವು ಮರಿತಾ ಬಂದ್ವಾ ಹೇಗೆ ಅಂತ?
ಸರ್, ಇದು ಮರೆಯೋದಕ್ಕಿಂತ ಏನಾಗ್ತಾ ಇದೆ, ಬೆಂಗಳೂರು ಬಹಳಷ್ಟು ತನಗೆ ತಾನು ಅದನ್ನು ಅಂದರೆ ಅದು ವಿಸ್ತೀರ್ಣ ಏನಿತ್ತು. ಇವಾಗ ನಾನು ಫಸ್ಟ್ ಟೈಮ್ ಕಾರ್ಪೊರೇಟ್ ಆಗಿದ್ದಂಥ ಸಮಯದಲ್ಲಿ 70 ಲಕ್ಷ ಜನ ಇದ್ದರು. 89-9ರಲ್ಲಿ 70 ಲಕ್ಷ ಜನ ಇದ್ದರು. ಈಗ ನಾವು ನೋಡಿದ್ರೆ 1 ಕೋಟಿ 20 ಲಕ್ಷ ಜನ ಅಂತ ಸೆನ್ಸಸ್ ಹೇಳುತ್ತೆ. ಆದರೆ ನಾನು ಮೇಯರ್ ಆದಮೇಲೆ ನಾನು ನೋಡ್ತಾ ಇದ್ದೀನಿ, ಯಾವ ಕೊನೆಯಿಂದ ನೀವು ಯಾವ ಕೊನೆಗೆ ಹೋದರೂ ಕೂಡ 198 ವಾರ್ಡು ನಾವು ಏನು ನೋಡ್ತಾ ಇದ್ವಿ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಮನೆಗಳು, ಭಾಳ ವಿಸ್ತಾರವಾಗಿ ನಾವು ಅಂದ್ಕೊಳ್ಳೋದಕ್ಕಿಂತ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ ಬೆಂಗಳೂರು ಮಹಾನಗರ. ಆದರೆ ಅವರ ಆಶಯ ಏನಿತ್ತು, ಈ 4 ಗಡಿಗೋಪುರದ ಒಳಗಡೆ ಇರಬೇಕು ಅಂತೇಳಿ ಆ ಆಶಯ ಅದು ಈಡೇರಲಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದು ಕೈಗಾರಿಕಾ ನಗರ ಇರ್ಬೋದು, city, IT city, BT city, pensioners paradise city, garden city, silicon city, ಈಗ ಡೈನಾಮಿಕ್ ಸಿಟಿ, ಈಗ ಮೊನ್ನೆ ನಮ್ಮ ಅವಧಿನಲ್ಲಿ ಸ್ಮಾರ್ಟ್ ಸಿಟಿ, ಈ ಥರ ಅನೇಕ ಬಿರುದುಗಳನ್ನ ಹೊಂದ್ಕೊಂಡು ಬೆಳೀತಾ ಇದೆ ಸರ್.
ಈಗ ಮೇಯರ್ ಅಧ್ಯಯನ ಮಾಡಿಕೊಂಡ ಹಾಗೆ ಕೆಂಪೇಗೌಡರ ಇತಿಹಾಸ ಮೇಯರ್ ನೆನ್ಪು ಮಾಡ್ಕೊಳಕ್ಕೆ ಸಾಧ್ಯ?
ಸರ್, ಕೆಂಪೇಗೌಡರ ಇತಿಹಾಸ, ಅವರೊಂದು ಪಾಳೆಗಾರರಾಗಿ ಭಾಳಷ್ಟು ಮೇಧಾವಿಗಳಾಗಿದ್ದರು, ಭಾಳ ದೂರದೃಷ್ಟಿ ಇಟ್ಕೊಂಡಿದ್ದರು. ಆ ಕಾಲದಲ್ಲೆಲ್ಲ ಈಗ ನಾವು ಇಂಜಿನಿಯರ್ ಪದವಿ, ಡಾಕ್ಟರ್ ಪದವಿಗಳು ಹೇಳ್ತೀವಿ. ಅವಾಗೆಲ್ಲ ಅವ್ರಿಗೆ ಯಾವ ಪದವಿಗಳು ಇಲ್ಲದೇ ಇದ್ದರೂ ಕೂಡ ಅವರ ದೂರದೃಷ್ಟಿ ಯಾವ ಥರ ಇತ್ತು, ಆ ಗಡಿಗೋಪುರಗಳನ್ನ ನೋಡಿದಾಗಲೇ ನಮ್ಗೆ ಅನಿಸುತ್ತೆ ಅವರೆಷ್ಟು ಮೇಧಾವಿಗಳಾಗಿದ್ದರು ಅಂತೇಳಿ. ಆ ಹೆಬ್ಬಾಗಿಲು ಕೋಟೆ ಕಟ್ಟುವಂಥ ಸಮಯದಲ್ಲೂ ಕೂಡ ಭಾಳಷ್ಟು ದೂರದೃಷ್ಟಿ ಇಟ್ಕೊಂಡು ಹೆಬ್ಬಾಗಿಲ ಕೋಟೆನ ಕಟ್ಟಿದಂಥ ಸಮಯದಲ್ಲಿ ಆ ಕೋಟೆ ನಿಲ್ತಾ ಇರಲಿಲ್ಲ. ಆಗ ಲಕ್ಷ್ಮೀದೇವಿಯರೊಂದು ಪ್ರಾಣಾರ್ಪಣೆ ಮಾಡಿದ ನಂತರ, ಅವರು ಬಲಿದಾನದ ನಂತರ ಒಂದು ಕೋಟೆ ಬಾಗಿಲು ಕೂಡ ನಿಲ್ಲುತ್ತೆ. ಅವ್ರ ಉದ್ದೇಶ ಏನು?
ಒಂದು ನಂಬಿಕೆ ಇದೆ, ಗರ್ಭಿಣಿ ಬಲಿದಾನ ಆದರೆ ಮಾತ್ರ ನಿಲ್ಲುತ್ತೆ ಅಂತ.
ಹೌದು, ಗರ್ಭಿಣಿ ಏನಾಗಿತ್ತು, ಗರ್ಭಿಣಿ ಒಂದು ಬಲಿದಾನ ಆಗಬೇಕು ಅಂತಂದಾಗ ಇಡೀ ಊರಿಗೆ ಡಂಗುರ ಸಾರಿಸಿರ್ತಾರೆ, ಗರ್ಭಿಣಿ ಒಂದು ಬಲಿದಾನ ಆಗಬೇಕು ಅಂತೇಳಿ ಯಾರೂ ಕೂಡ ಮುಂದೆ ಬರಲ್ಲ. ಆಗ ಕೆಂಪೇಗೌಡರು ಭಾಳ ಚಿಂತಾಕ್ರಾಂತರಾಗಿದ್ದ ಸಮಯದಲ್ಲಿ ಲಕ್ಷ್ಮೀದೇವಿ ಬಂದು ತನ್ನ ಮಾವನ ಚಿಂತೆಯನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಹೇಳಿದಾಗೆ ರಾತ್ರಿ ಅವ್ರ ಪಾದಗಳನ್ನು ನಮಸ್ಕಾರ ಮಾಡಿಕೊಂಡು ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ತಾಳೆ. ಹೆಬ್ಬಾಗಿಲ ಗಡಿ ಕೋಟೆ ಒಂದು ಬಾಗಿಲ ಹತ್ರ ಮಾಡ್ಕೊಂಡಾಗ ಬೆಳಿಗ್ಗೆ ಗೋಡೆ ನಿಂತಿರುತ್ತೆ. ಆಗ ಊರಿನ ಜನ ಓಡ್ ಬರ್ತಾರೆ ಕೆಂಪೇಗೌಡರ ಹತ್ರ, ಈ ಥರ ಗೋಡೆ ನಿಂತಿದೆ ಅಂತ, ಯಾರ್ದೋ ಒಬ್ಬರು ಬಲಿದಾನ ಆಗಿದೆ ಅಂತ. ಅವ್ರ ಹತ್ರದಲ್ಲಿ ಹೋಗಿ ನೋಡಿದಾಗ ತನ್ನ ಸೊಸೆನೇ ಬಲಿದಾನ ಆಗಿರುತ್ತೆ ಅನ್ನೋದನ್ನು ಕಂಡು ಭಾಳಷ್ಟು ಶೋಕ ವ್ಯಕ್ತಪಡಿಸ್ತಾರೆ. ಈ ಥರ ಒಂದು ಇತಿಹಾಸದಲ್ಲಿ ಇವರೆಲ್ಲ ಕೂಡ ಸಾಕ್ಷಿಗಳಾಗಿ ಉಳ್ಕೊಂಡಿದ್ದಾರೆ ಸರ್.
ಬೆಂಗಳೂರು ಒಂದು ಹಂತದ ತನಕ ಸರಿಯಾಗಿತ್ತು, ಅಂದರೆ ಇಷ್ಟೇ ವ್ಯಾಪ್ತಿಯಲ್ಲಿ ಬೆಂಗಳೂರು ಬೆಳಿಬೇಕು ಅಂತ ಒಂದು ಪ್ಲಾನ್ ಇತ್ತಲ್ಲ, ಅಷ್ಟೇ ವ್ಯಾಪ್ತಿಯಲ್ಲಿ ಇತ್ತು. ಮತ್ತು ಬೆಂಗಳೂರಿಗೆ ಇದ್ದಂತಹ ನೀರಿನ ಸೌಕರ್ಯಗಳು ಸಾಕಿತ್ತು. ಆದರೆ ಬೆಂಗಳೂರು ಬರ್ತಾ ಬರ್ತಾ ಒಂದು ರೀತಿಯ ತಿಮಿಂಗಿಲ ಆಕಾರದಲ್ಲಿ ಬೆಳೀತಾ ಬಂತು, ಹಳ್ಳಿಗಳನ್ನು ನುಂಗ್ತಾ ಬಂತು.
ಖಂಡಿತ ಸರ್, ತುಂಬ ವಿಚಿತ್ರವಾಗಿ ಬೆಳೀತಾ. ಹೌದು ಸರ್.
ಈ ಬೆಳವಣಿಗೆ ಏನು ಕಾರಣ ಮೇಡಮ್?
ಸರ್, ಈ ಬೆಳವಣಿಗೆ ಏನಾಗಿದೆ, ಇಲ್ಲಿ ಬೆಂಗಳೂರಿನವರು ಸಹೃದಯರು. ಯಾರು ಎಲ್ಲಿ ಮಾಡದೇ ಇದ್ದರೂ ಕೂಡ, ಎಲ್ಲಿ ಜೀವನ ಸಾಗ್ಸೋಕ್ಕಾಗದೇ ಇರೋರು ಕೂಡ ಬೆಂಗಳೂರು ಬಂದರೆ ಒಂದು ಹೊತ್ತಿಗೆ ಒಂದು ಕಳೆಕಾಯಿ ಮಾರೋನು ಕೂಡ ತನ್ನ ಹೆಂಡತಿ ಮಕ್ಕಳನ್ನ ಸಾಗಿಸುವಂಥ ಶಕ್ತಿ ಬೆಂಗಳೂರು ನಗರ ಕೊಡ್ತಾ ಇದೆ ಸರ್. ಆ ಒಂದು ದೃಷ್ಟಿನಲ್ಲಿ ಏನಾಗ್ತಾ ಇದೆ, ನಮ್ಮ ಆಸೆ ಒಂದು ಕಡೆ ಇದ್ದರೂ ಕೂಡ ಬೆಂಗಳೂರು ಇಷ್ಟೇ ಬೆಳಿಬೇಕು, ನಿಜ ಅಷ್ಟೇ ಇರಬೇಕಾಗಿತ್ತು ಬೆಂಗಳೂರು. ಇವಾಗ ತನ್ನ ವಿಸ್ತೀರ್ಣವನ್ನು 87 ಡಿವಿಷನ್ ಮಾತ್ರ ಇತ್ತು. ಹಳೆ ಏರಿಯಾ ಏನಿತ್ತು, ಕೋರಿ ಏರಿಯಾ 87 ಡಿವಿಷನ್ ಇತ್ತು. ಆಗ 87 ಡಿವಿಷನ್ ಇದ್ದಾಗಲೂ ನಾನು ಕಾರ್ಪೊರೇಟರ್ ಆಗಿದ್ದೆ. ಭಾಳ ಚಿಕ್ಕದಾಗಿ ಚೊಕ್ಕದಾಗಿ ಭಾಳ ಚೆನ್ನಾಗಿತ್ತು. ಆಮೇಲೆ 100 ವಾರ್ಡ್ ಆಯಿತು. ನಾನು ಎರಡನೇ ಸರಿ ಮೂರನೇ ಸರಿ ಗೆದ್ದಂಥ ಸಮಯದಲ್ಲಿ 100 ವಾರ್ಡ್ ಆಯಿತು. ಆಗಲೂ ಓಕೆ, 87 ಡಿವಿಷನ್ ಜೊತೆಯಲ್ಲಿ ಒಂದಷ್ಟು ಸೇರಿಸ್ಕೊಂಡಿದ್ದಾರೆ, 100 ವಾರ್ಡ್ ಅಷ್ಟಕ್ಕೆ ಸೀಮಿತ ಆಗಬೇಕಾಗಿತ್ತು. ಆದರೆ ಏನಾಗಿದೆ, 198 ವಾರ್ಡಾಗಿದೆ, 110 ಹಳ್ಳಿಗಳು, 9 CMCಗಳು, TMC ಎಲ್ಲ ಕೂಡ ಸೇರಿಸ್ಕೊಂಡು 198 ವಾರ್ಡ್ ಭಾಳ ದೊಡ್ಡದಾಗಿ ಮಾಡಿದ್ದಾರೆ. ಏನಾಗ್ತಾ ಇದೆ, ಮೂಲಭೂತ ಸೌಕರ್ಯಗಳು. ನಾವು ಆಗ ಹೆಸರುಘಟ್ಟ ಕೆರೆ ಮಾತ್ರ ನಂಬ್ಕೊಂಡಿದ್ವಿ, ತದನಂತರದಲ್ಲಿ ತಿಪ್ಪಗುಂಡಳ್ಳಿ ಕೆರೆ ನಂಬ್ಕೊಂಡಿದ್ವಿ. ಈಗ ಎರಡೂ ಕೂಡ ಬರಿದಾಗ್ತಾ ಬಂದಿದೆ. ಹಾಗಾಗಿ ಈಗ ಕಂಪ್ಲೀಟಾಗಿ ಇಡೀ ಬೆಂಗಳೂರು ಇಷ್ಟು ದೊಡ್ಡ ಮಹಾನಗರ ಸಂಪೂರ್ಣವಾಗಿ ಕಾವೇರಿ ಮೇಲೆ ಡಿಪೆಂಡ್ ಆಗಿದ್ದೀವಿ ನಾವು.
ಅವಲಂಬನೆ ಆಗೋ ಪರಿಸ್ಥಿತಿ ಬಂದಿದೆ.
ಕಂಪ್ಲೀಟ್ ಕಾವೇರಿ ಮೇಲೆ ಡಿಪೆಂಡ್ ಆಗಿದ್ದೀವಿ.
ಹೌದು ಹೌದು ಮೇಡಮ್, ಇದ್ರ ಬಗ್ಗೆ ಒಂದಷ್ಟು ಮತ್ತೆ ಮಾತು ಮುಂದುವರ್ಸೋಣ.
ಭಾಳ ಶೋಚನೀಯ ಪರಿಸ್ಥಿತಿ.
ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಈ ರಾಕ್ಷಸ ಬೆಳವಣಿಗೆ ಕಂಡು ಕದಂಬ ಬಾಹುವನ್ನು ಚಾಚ್ಕೊಂಡು ಬೆಳೆದಿದ್ದು, ಅದ್ರ ಬಗ್ಗೆ ಮತ್ತಷ್ಟು ಮಾತು ಮುಂದುವರ್ಸೋಣ. ಒಂದು ಸಣ್ಣ ಬ್ರೇಕ್ ತಗೋಣ ವೀಕ್ಷಕರೇ. ಮೇಯರ್ ಜೊತೆ ನಮ್ಮ ಮಾತುಕತೆ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ. ನಮ್ಮೊಂದಿಗೆ ಮೇಯರ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ನಾವೀಗ ಮಾತಾಡ್ತಾ ಇದ್ವಿ ಬೆಂಗಳೂರು ಯಾವ ಪರಿಯಲ್ಲಿ ದೈತ್ಯ ಬೆಳವಣಿಗೆ ಕಾಣ್ತು ಅಂತ ಹೇಳಿ.
ಹೌದು ಸರ್,
ಇದು ಎಲ್ಲೋ ಒಂದು ರೀತಿಯಲ್ಲಿ ಆಗಿನ ಸರ್ಕಾರ ಅಥವಾ ಆಗಿನ ವ್ಯವಸ್ಥೆ ತೆಗೆದುಕೊಂಡಂತಹ ಒಂದು ತಪ್ಪು ನಿರ್ಧಾರ ಆಗಿತ್ತಾ ಅಂತ.
ಖಂಡಿತ ಸರ್, ಖಂಡಿತ ತಪ್ಪು ನಿರ್ಧಾರ ಆಗಿತ್ತು. ಅದು 87 ಡಿವಿಷನ್ ಇದ್ದಾಗಲೇ ಭಾಳ ಚೆನ್ನಾಗಿತ್ತು. ಎಲ್ಲ ಪೇಟೆಗಳು ಒಳ್ಕೊಂಡಂತೆ 4 ಗಡಿ ಗೋಪುರದ ಒಳಗಡೆ ಭಾಳ ಚೆನ್ನಾಗಿತ್ತು 87 ಡಿವಿಷನ್ನು. ಆಯಿತು, 100 ವಾರ್ಡ್ ಮಾಡಿದ್ರು, 100 ವಾರ್ಡ್ ಓಕೆ ಇತ್ತು ಸರ್. ಆದರೆ ಅದ್ರ ಮಧ್ಯೆ ಬಂದಂಥ ಸರ್ಕಾರ ಏನು ಸರ್ಕಾರ ಒಂದು ತೀರ್ಮಾನ ತಗೊಂಡಿರತಕ್ಕಂಥದ್ದು ತೀರ್ಮಾನ ಸರಿ ಇಲ್ಲ ಅಂತ ನನ್ನ ಭಾವನೆ. ಏನೇ ಬೆಂಗಳೂರು ನಗರದ ಹಿತದೃಷ್ಟಿಯಿಂದ ಔಟು ನಾವು ಇವಾಗ ಔಟ್ಸೋರ್ ನೀವೆಲ್ಲ ನೀವು ವರ್ತೂರು ಕೆರೆ, ಬೆಳಂದೂರು ಕೆರೆ ಅದೆಲ್ಲ ಬೆಂಗಳೂರು ವ್ಯಾಪ್ತಿಗೆ ಸೇರುತ್ತೆ ಅಂತಾರೆ. ಅಲ್ಲೆಲ್ಲ ನೋಡಿದಾಗ ಇವತ್ತು ಕೂಡ ನಾವು ಹೊಲಗಳೆಲ್ಲ ನೋಡ್ಬೋದು. ಅದೆಲ್ಲ ಬೆಳೆಯುವಂಥದ್ದು ಯಾವಾಗ, ಮೂಲಭೂತ ಸೌಕರ್ಯಗಳು ಎಟುಕ್ಸೋದು ಯಾವಾಗ ಅದೆಲ್ಲ
ವರ್ತೂರಲ್ಲಿ ಈಗೂ ಕೃಷಿ ಮಾಡ್ತಾ ಇದ್ದಾರಲ್ಲ ಜನ.
ಈಗಲೂ ಕೂಡ ಇದೆ. ಬೆಳಂದೂರು ಕೆರೆ ನೋಡ್ಬೋದು. ಮತ್ತು ಅಕ್ಕಪಕ್ಕದಲ್ಲಿ ಸುಮಾರು ಔಟರ್ ಈ ವಾರ್ಡನ್ನು ನೋಡಿದಾಗ ನಾನು ಹೇರೋಹಳ್ಳಿ ಮತ್ತು ಈ ಕಡೆ ಅಂಜನಾಪುರ ಈ ಕಡೆ ಎಲ್ಲ ಈ ಸೈಡು ಮತ್ತು ಈ ಕಡೆ BDಯಿಂದ ಯಾವ ಮೂಲೆಯಿಂದ ಯಾವ ಮೂಲೆಗೆ ಹೋಗಿದೆ ಸರ್, ಸುಂಕೇನಹಳ್ಳಿದ ಎಕ್ಕಡೆಯಿಂದ ಯಾವ ಕೊನೆವರೆಗೂ ಹೋಗಿದೆ. ಇದನ್ನೆಲ್ಲ ನೋಡಿದಾಗ ನಮ್ಗನ್ಸುತ್ತೆ ಬೆಂಗಳೂರು ಇಷ್ಟು ದೊಡ್ಡ ಮಟ್ಟಿಗೆ ಈ 198 ವಾರ್ಡ್ ಮಾಡಬಾರ್ದಾಗಿತ್ತು. ಎಲ್ಲೋ ಮೂಲಭೂತ ಸೌಕರ್ಯಗಳು ಒಂದು ಕಡೆ ಎಟಕದ ಹಾಗೆ ಆಗ್ತಾ ಇದೆ, ಇನ್ನೊಂದು ಕಡೆ ಬೆಂಗಳೂರು ವಿಸ್ತಾರವಾಗಿ ಬೆಳೀತಾ ಇರೋದ್ರಿಂದ ಇದು ರೂಪ ಕಳ್ಕೊಳ್ತಾ ಇದೆ ಅಂತ ನನ್ನ ಭಾವನೆ.
ಖಂಡಿತ ಮೇಡಮ್, ಈಗ ಒಂದು ಕಡೆ 110 ಹಳ್ಳಿಯನ್ನು ಸೇರ್ಪಡೆ ಮಾಡಿ BMC ಇರೋದು ಬೃಹತ್ ಬೆಂಗಳೂರು ಮಹಾನಗರ ಕಾರ್ಪೊರೇಷನ್ ಆಯಿತು. ಅದರಲ್ಲಿ TMC, CMC ಎಲ್ಲದನ್ನು ಸೇರಿಸ್ಕೊಂತ ಹೋದ್ರು. ಈಗಲೂ ಕೂಡ ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳನ್ನು ಸಣ್ಣ ಸಣ್ಣ ಮೀನುಗಳ ಥರ ನುಂಗೋ ತಿಮಿಂಗಿಲ ಥರ ನುಂಗ್ತಾನೆ ಇದೆ.
ಹೌದು,
ಒಂದು ರೀತಿಯಲ್ಲಿ ದೊಡ್ಡ ರಿಯಲ್ ಎಸ್ಟೇಟ್ ನಡೀತಾ ಇದೆ, ದೊಡ್ಡ ಮಾಫಿಯಾ ಥರ ಆಗಿದೆ. ಆಮೇಲೆ ಕೆಲವು ವಾರ್ಡ್ಗಳಲ್ಲಿ ಈಗಲೂ ಕೂಡ ಕಾವೇರಿ ನೀರು ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ನಾವು ಕಾವೇರಿ ಮೇಲೆ ಎಷ್ಟು ಮಟ್ಟಿಗೆ ಅವಲಂಬನೆ ಆಗಿದ್ದೀವಿ ಅಂದರೆ, ಈಗ ಕಾವೇರಿ ಶಾರ್ಟೇಜ್ ಆಯಿತು ಅಂದರೆ ಇನ್ಯಾವುದೋ ಒಂದು ಮೂಲದಿಂದ ತರಬೇಕು, ತಿಪ್ಪಗೊಂಡನಹಳ್ಳಿ ಸರಿ ಮಾಡಬೇಕು, ಇಲ್ಲ ಮಂಚನ ಬೆಲೆಯನ್ನು ತರಬೇಕು.
ಆಗ್ತಾ ಇಲ್ಲ ಸರ್. ಖಂಡಿತ ಖಂಡಿತ ಸರ್. ಆಮೇಲೆ ನಾನು ವಿಸಿಟ್ ಮಾಡಿದಾಗ ನೋಡ್ತಾ ಇದ್ದೀನಿ ಸರ್, ಈಗ ಶ್ರೀನಿವಾಸ ಲೇಔಟು, ಶಾಂತಿನಿಕೇತನು, ಆಮೇಲೆ DO enclave ಅಂತ ಮಡಿವಾಳದ ಕೆರೆ ಪಕ್ಕದಲ್ಲಿರ್ತಕ್ಕಂಥದ್ದು, ಗೊಟ್ಟಿಗೆರೆ ಕೆರೆ ಪಕ್ಕದಲ್ಲಿರ್ತಕ್ಕಂಥದ್ದು, ಅಗ್ರ ಕೆರೆ. ಈ BDOನೂ ಅಷ್ಟೇ, BDO ತನ್ನ ಇಷ್ಟ ಬಂದಂಗೆ ತನ್ನ ಲೇಔಟ್ಸ್ ಮಾಡ್ತಾ ಇದೆ. ಪ್ರಾಪರಾಗಿ ಲೇಔಟ್ಸು, ಡ್ರೈನೇಜ್ ಸಿಸ್ಟಮ್ಸ್ ಅದೆಲ್ಲ ಸರಿಯಾಗಿ ಮಾಡ್ತಾ ಇಲ್ಲ. ಉದಾಹರಣೆಗೆ DA enclave ತಗೊಳ್ಳಿ, ಅದು ಮಡಿವಾಳದ ಕೆರೆ ಪಕ್ಕದಲ್ಲಿದೆ, ಈ ಕಡೆ ಗೊಟ್ಟಿಗೆರೆ ಕೆರೆ, ಈ ಕಡೆ ಅಗ್ರ ಕೆರೆ, ಮೂರು ವ್ಯಾಲಿ ಮಧ್ಯದಲ್ಲಿ ಆ ಒಂದು ಲೇಔಟ್ ಮಾಡಿದ್ದಾರೆ. ಏನಾಗ್ತಾಯಿದೆ, ಒಂದೊಂದು ಸರಿ ಮಳೆ ಬಂದಾಗ್ಲೂ ಬ್ಯಾಕ್ ವಾಟರ್ ಆಗುತ್ತೆ. ಇದೇನಾಗುತ್ತೆ, ಬೆಂಗಳೂರು ತುಂಬಿ ಹರಿತಾ ಇದೆ, ಬೆಂಗಳೂರು ನೀರು ಈ ಥರ ಎಲ್ಲ ಅನಿಸ್ತಾ ಇದೆ. ಏನು ಒಂದು ಪ್ರಾಪರ್ ಪ್ಲ್ಯಾನ್ ಇಲ್ಲ.
ಆಮೇಲೆ ಕೆರೆಗಳ ಸುತ್ತ ಬಫರ್ ಝೋನು, ಆ ತೂಬುಗಳನ್ನು ಬಿಡೋದು ಅದೆಲ್ಲ ಇತ್ತು ಮೊದಲು.
ಹಾಂ ಹೌದು, ಈಗಲೂ ಮುಚ್ಚಾಕಿದ್ದಾರೆ.
ಈಗೆಲ್ಲ ತೂಬುಗಳನ್ನ ಮುಚ್ಚಾಕ್ಬಿಟ್ಟಿದ್ದಾರೆ.
ಆಮೇಲೆ ಈಗಲೂ ಕೆಂಪಾಬುದಿ ಕೆರೆನಿಂದ ನೀವು ತೂಬು ನೈಟಲ್ಲಿ ನೀರು ರಿವರ್ಸ್ ಆಗುತ್ತೆ. ಮೊನ್ನೆ ಕೂಡ ಯಾರೋ ಸೀನಿಯರ್ ಸಿಟಿಸನ್ ಯಾರೋ ಫೋನ್ ಮಾಡಿದರು. ಇದೇನಾಗ್ತಾ ಇದೆ ಸರ್, ನಾವು ಈ ಕೆರೆಗಳೆಲ್ಲ ಮುಚ್ಚಿ ಹೋಗೋಂಥ ಪರಿಸ್ಥಿತಿ, ಲೇಔಟ್ಗಳು ಆಗ್ತಾ ಆಗ್ತಾ BDA ಲೇಔಟ್ಗಳು ಬೆಳೀತಾ ಬೆಳೀತಾ ಏನಾಗ್ತಾ ಇದೆ, ಒಳ್ಳೆ ಒಳ್ಳೆ ಕೆರೆಗಳು, ಚೆನ್ನಮ್ಮನ ಕೆರೆ ಹಚ್ಚಿಕೊಟ್ಟು ನಾವೆಲ್ಲ ಮಕ್ಕಳಿದ್ದಾಗ ನಮ್ಮ ತಾಯಿ ಮನೆ ಸುಂಕೇನಹಳ್ಳಿ, ನಾವು ಚೆನ್ನಮ್ಮನ ಕೆರೆಯಲ್ಲಿ ಹೋಗಿ ಆಟ ಆಡಿ ಬರ್ತಾ ಇದ್ವಿ. ಇವತ್ತು ನನ್ನ ಕಣ್ಣು ಮುಂದೆ ಚೆನ್ನಮ್ಮನ ಕೆರೆ ಇದೆ, ಅದು ಕೂಡ ಲೇಔಟ್ ಆಗೋಯ್ತು. ಧರ್ಮಾಬುದ್ಧಿ ಕೆರೆ, ಅದು ಕೂಡ ನಾವೆಲ್ಲ ಎಕ್ಸಿಬಿಷನ್ ಇತ್ತು ಆ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ, ಅದು ಇವಾಗ ಬಸ್ ಸ್ಟ್ಯಾಂಡ್ ಆಗೋಯ್ತು. ಆಮೇಲೆ ಕಂಠೀರವ ಕ್ರೀಡಾಂಗಣ, ಸಂಪಿಗೆ ಕೆರೆ ಇತ್ತು. ಆಮೇಲೆ ಇದೇ ಥರ ಒಂದೊಂದು ನಾವು ನೋಡ್ಕೊಂಡು ಹೋಗ್ತಾ ಇದ್ದಾಗ ಅದು ಹೆಂಗೋ ಸ್ಯಾಂಕಿ ಕೆರೆ ಮತ್ತು ಇನ್ನೂ ಕೆಲವೆಲ್ಲ ಉಳಿಸ್ಕೊಂಡಿದ್ವಿ. ಸರ್ಕಾರ ಇದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದೆ. ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಹಾಲಿ ಕೆರೆಗಳನ್ನ ಉಳಿಸ್ಕೋಬೇಕು ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಆದರೆ ಎಲ್ಲೋ BWSSB ಸಹಕಾರ ನಮಗೆ ಸಿಗ್ತಾ ಇಲ್ಲ ಅಂತ ನನ್ನ ಒಂದು ಭಾವನೆ. ನಾನು ಮೇಯರ್ ಆದಮೇಲೆ ನಾನು ನೋಡ್ತಾ ಇರ್ತಕ್ಕಂಥ ಅನೇಕ ಪರಿಸ್ಥಿತಿಗಳನ್ನ ನೋಡ್ತಾ ಇರೋಂಥ ಸಮಯದಲ್ಲಿ ನೋಡಿದಾಗ ಅಗ್ರ ಕೆರೆ ಎಷ್ಟು ಚೆನ್ನಾಗಿದೆ, ದಾಸರಳ್ಳಿ ರಾಚನಹಳ್ಳಿ ಕೆರೆ ಎಂಥ ಚೆನ್ನಾಗಿದೆ, ಯಲಹಂಕ ಕೆರೆ, ಈ ಎಲ್ಲ ಕೆರೆಗಳ ಪಕ್ಕದಲ್ಲೂ ಕೂಡ ಸಾಕಷ್ಟು ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ BDAದವರು. ಡೈವರ್ಷನ್ ಲೈನ್ ಕೊಡದೆ ಎಲ್ಲೂ ಕೂಡ STP ಮಾಡದೆ ಏನಾಗ್ತಾ ಇದೆ, ಡೈವರ್ಷನಿಂದ ಎಲ್ಲೋ ಆ ನೀರು ಕೆರೆಗೆ ಸೇರ್ತಾ ಇದೆ.
ಎಸ್, ನೀವೀಗ ಈ ಪ್ರಶ್ನೆ ಹೇಳಿದ್ರೆ ನಾ ಈ ಮಾತನ್ನು ಹೇಳಲೇಬೇಕು ನಿಮಗೆ. ಒಂದು ಮಾತು ಬಹಳ ಹಿಂದಿನ ಚಾಲ್ತಿಯಲ್ಲಿದೆ, BDA, BBMP ಮತ್ತು BWSSB ಈ ಮೂರು ದೊಡ್ಡ ಸಂಸ್ಥೆಗಳ ಮಧ್ಯದಲ್ಲಿ ಸಮನ್ವಯದ ಕೊರತೆ ಇದೆ.
ಖಂಡಿತ ಇದೆ ಸರ್, ಖಂಡಿತ ಇದೆ. ಸಮನ್ವಯದ ಕೊರತೆ ಖಂಡಿತ ಇದೆ. BBMP ತನ್ನದೇ ಹಾದಿನಲ್ಲಿ ತಾನಿದೆ, BDA ತನ್ನದೇ ಹಾದಿನಲ್ಲಿ ತಾನಿದೆ, BWSSB ತನ್ನ ಹಾದಿಯಲ್ಲಿ ತನ್ನಿದೆ. ಸೊ ಈ ಮೂರೂ ಕೂಡ ಸೇರಿ ಒಂದು ಸಂಸ್ಥೆ ಕೆಳಗಡೆ ಬರಬೇಕು ಅಂತ ಸಾಕಷ್ಟು ಸರ್ಕಾರಗಳು ಪ್ರಯತ್ನ ಪಟ್ಟರೂ ಕೂಡ ಅದು ಎಲ್ಲೋ ಒಂದು ಕಡೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ ಅಂತ ನನ್ನ ಭಾವನೆ, ನನ್ನ ಅನಿಸಿಕೆ, ಅದು ನನ್ನ ಅನುಭವ. ಬೇರೆಯವ್ರದ್ದು ಏನಿರ್ಬೋದು ಗೊತ್ತಿಲ್ಲ. ಅಕಾರ್ಡಿಂಗ್ ಟು ನನ್ನ ಪ್ರಕಾರ ನಾನು ಇನ್ಸ್ಪೆಕ್ಷನ್ಸ್ ಮಾಡಿದಂಥ ಸಮಯದಲ್ಲಿ ಸುಮಾರು ಕೆರೆಗಳು, ಕಲ್ಕೆರೆ, ದಾಸಹಳ್ಳಿ ಕೆರೆ, ರಾಚನಹಳ್ಳಿ ಕೆರೆ, ಮತ್ತು ಸಾಂಖ್ಯಿಕ ಬೇರೆ ಎಲ್ಲ ಕಡೆ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ ಸರ್. ಕೆಂಪಾಬದಿ ಕೆರೆಗಳು, ಮತ್ತು ಅಲ್ಲಿ ದೊರೆಕೆರೆ, ಎಂಥ ಚೆನ್ನಾಗಿದೆ ದೊರೆಕೆರೆ ಅಂದರೆ ಅಲ್ಲಿ ಸುತ್ತಮುತ್ತ ನಾಗರಿಕರು ಅವರೇ ತಾವೇ ಸ್ವತಃ ಅಷ್ಟು ದೊಡ್ಡ ಕೆರೆ 2.5 ಕಿಲೋಮೀಟ್ರ್ ಆಗುತ್ತೆ. ಎಂತೆಂಥ ಪಕ್ಷಿಗಳು ನಾವಲ್ಲಿ ನೋಡ್ಬೋದು ಅಂದರೆ ಒಂದೊಂದು ಪಕ್ಷಿ 14, 15, 16 ಕೆಜಿ ಥರ ವೆಯ್ಟ್ ಇರ್ತಕ್ಕಂಥ ಅನೇಕ ರೀತಿಯ ಪಕ್ಷಿಗಳಲ್ಲಿ ಬರ್ತಾ ಇದೆ ಅಂತ ಸ್ಥಳೀಯ ನಾಗರಿಕರಿಗೆ ಹೇಳ್ತಾ ಇದ್ರು. ಒಬ್ಬೊಬ್ಬರು ಕೂಡ ಈ ಗಿಡ ನಂದು, ಈ ಗಿಡ ನಂದು ಅಂತ ಸಾರ್ವಜನಿಕರು ಬಹಳಷ್ಟು ಮುತುವರ್ಜಿಯಿಂದ ಅಲ್ಲಿ ಕೆರೆ ಸುತ್ತ ಮಾಡಿರ್ತಕ್ಕಂಥದ್ದು. ಆದರೆ ಅಲ್ಲಿ ಏನಾಗಿದೆ, ಪಕ್ಕದಲ್ಲಿ ಪ್ರೆಸ್ಟೀಜ್ ಒಂದು ಅಪಾರ್ಟ್ಮೆಂಟ್ ಮಾಡಿದ್ದಾರೆ. ಅವರು ಆ ಡೈವರ್ಷನ್ ಲೈನ್ ತಂದು SWD ತಂದು ಎಲ್ಲ ಒಂದು ಕಡೆ ಬಿಟ್ಟಿದ್ದಾರೆ, ಡೈವರ್ಷನ್ ಲೈನ್ ಮಾಡಿಲ್ಲ. ಈ ತೂಬಿಂದ ಆ ನೀರು ಅಲ್ಲಿ ಆಗ್ತಾ ಇದೆ. BWSSB flow rata charges collect ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಫ್ಲೋರೋಟಾ ಚಾರ್ಜಸ್ ಕಲೆಕ್ಟ್ ಮಾಡ್ತಾರೆ. ನೀರುಗಳನ್ನ ಕಂಟಿನ್ಯೂಷನ್ ಮಾಡಿ ಕೆರೆಗಳು ಬಿಡದಂಗೆ ಅವ್ರು ನೋಡ್ಕೋಬೇಕು. That is their duty.
ಹೌದು, ಖಂಡಿತ. ಈಗ ಮೇಡಮ್, ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಸಂಪರ್ಕ ಇತ್ತು ಅಂದರೆ ಹಲಸೂರು ಕೆರೆಯಿಂದ ಬೆಳ್ಳಂದೂರ್ಗೆ ಹೋಗಿ ಬೆಳ್ಳಂದೂರಿಂದ ವರ್ತೂರ್ಗೆ ಹೋಗ್ತಿತ್ತು.
ಹೌದೌದೌದು,
ಒಂದು ವೇಳೆ ಹಲಸೂರು ಕೆರೆ ಮಾಲಿನ್ಯ ಆಯಿತು ಅಂದರೆ ಅದೇ ಮಾಲಿನ್ಯ ತಗೊಂಡು ಅದು ಬೆಳ್ಳಂದೂರ್ಗೆ ಹೋಗುತ್ತೆ, ಅದೇ ಪೊಲ್ಯೂಷನ್ನು ವರ್ತೂರ್ಗೆ ಹೋಗುತ್ತೆ.
ಖಂಡಿತ ಅದೇ ವರ್ತೂರು ಕೆರೆಗೆ ಹೋಗುತ್ತೆ.
ಈಗ ಬೆಂಗಳೂರಿನ ಎಲ್ಲ ಕೆರೆಗಳ ಪೊಲ್ಯೂಷನ್ ಆಗಲಿಕ್ಕೆ ಇದೇ ಒಂದು ಕಾರಣ.
ಇದೇ ಕಾರಣ ಸರ್ ಮೇಯ್ನು ಇದು ಪರಿಹಾರ ಸರ್.
ಅದು ಇದಕ್ಕೆ ಏನು ಪರಿಹಾರ ಏನು ಅಂತ ಆಗಿದೆ?
ನಾನು ಸುಮಾರು ಸರಿ ಸಭೆಗಳಲ್ಲಿ BWSSB ಅವ್ರಿಗೂ ನಾನು ಹೇಳೋದು, ನೀವು ಫ್ಲೋರೋಟಾ ಚಾರ್ಜಸ್ ಕಲೆಕ್ಟ್ ಮಾಡ್ತೀರಾ ಒಂದು ಫ್ಲೋರ್ಗಿಷ್ಟು ಅಂತ, ದಯವಿಟ್ಟು ನೀವು ಡೈವರ್ಷನ್ ಲೈನು ನೀವು BWSSB continuation ಕೊಡಿ. ನೀವು ಫಾರ್ ಎಕ್ಸಾಂಪಲ್ ಸರ್, ದೊಡ್ಡ ಕಲ್ಲಸಂದ್ರ ಕೆರೆ ಎಷ್ಟು ಚೆನ್ನಾಗಿದೆ. ದೊಡ್ಡ ಕಲ್ಲಸಂದ್ರ ಕೆರೆ ಅಂದರೆ ಅಲ್ಲಿ ಪಕ್ಕದಲ್ಲಿ ಪ್ರೆಸ್ಟೀಜ್ ಅವ್ರು ಏನು ಮಾಡಿದ್ದಾರೆ, ಎಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ. ತೊಗೊಂಬಂದು ಆ ದೊಡ್ಡ ಕಲ್ಲಸಂದ್ರ ಪಕ್ಕದಲ್ಲಿ ಡೈವರ್ಷನ್ ಲೈನ್ ಮಾಡ್ದಂಗೆ ದೊಡ್ಡ ಮನೇಲಿ ಬಿಟ್ಟಿದ್ದಾರೆ. ಆ ಅಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಮನೆಗಳದ್ದು ನೀರೆಲ್ಲ ಹರಿದು ಆ ದೊಡ್ಡ ಕಲ್ಲಸಂದ್ರ ಕೆರೆ ಪಕ್ಕದಲ್ಲಿ ಹೋಗ್ತಾ ಇದೆ. ಅದು ಮಿಶ್ರಿತ ಆಗಿ ಸಾವಿರಾರು ಮೀನುಗಳು ಸತ್ತು ಭೂಮಿಗೆ ಬಂದು ನೋಡಿದ್ವಿ ನಾವೆಲ್ಲ 2 ತಿಂಗಳಿಂದ.
ಹೌದೌದು,
ಇವಾಗ ಅದು ಡೆವಲಪ್ಮೆಂಟ್ ಮಾಡಬೇಕಂತ ಸರ್ಕಾರ ಕೈಗೆ ತೆಗೆದುಕೊಂಡಿದೆ. 58 ಕೆರೆಗಳು ನಮಗೆ BBMPಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಈ ಸರಿ ಬಡ್ಜೆಟಲ್ಲಿ ಒಂದು 25 ಕೋಟಿ ಇಟ್ಕೊಂಡಿದ್ದೀವಿ. ನಮಗೆ ಬರ್ತಕ್ಕಂಥ ಆದಾಯದಲ್ಲಿ ನಾವು ಬೆಂಗಳೂರಿನ ಸಮಸ್ತ ಜನತೆಗೆ ಕೂಡ ನಾವು ಮೂಲಭೂತ ಸೌಕರ್ಯಗಳ ಜೊತೆಯಲ್ಲಿ ರಸ್ತೆಗಳಿರ್ಬೋದು, ಚರಂಡಿಗಳಿರ್ಬೋದು, ಮತ್ತು ಇಂಥ ಸೌಕರ್ಯಗಳು ಮಾಡಬೇಕಂದ್ರೆ ನಮಗೆ ಆದಾಯ ಭಾಳ ಕಡಿಮೆ ಇದೆ. ನಾವು ಎಲ್ಲದಕ್ಕೂ ಕೂಡ ಸರ್ಕಾರ ಡಿಪೆಂಡ್ ಆಗಬೇಕು. ಅದರಲ್ಲೂ ಈ ಸರ್ಕಾರ ವಿಶೇಷವಾಗಿ 7,300 ಕೋಟಿ ರೂಪಾಯಿಗಳು ಕೊಟ್ಟಿರ್ತಕ್ಕಂಥದ್ದು ವಿಶೇಷ. ಈ ದಿನ ಸುಮಾರು ಕಿಲೋಮೀಟರ್ಗಳು ಟೆಂಡರ್ಶಿಪ್ ರೋಡ್ಸ್ ನೋಡ್ತಾ ಇದ್ದೀವಿ, ವೈಟ್ ಟಾಪಿಂಗ್ ರೋಡ್ಸ್ ನೋಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಚರಂಡಿಗಳು ಕೂಡ ಭಾಳ ಚೆನ್ನಾಗಿ ಗ್ರೇಡ್ ಸೆಪ್ರೇಟರ್ಸು, ಅಂಡರ್ ಪಾಸಸ್ಸು, ಫ್ಲೈಓವರ್ಸು ಇದೆಲ್ಲ ಭಾಳ ಚೆನ್ನಾಗಿ. ನಾನು ಬಂದಮೇಲೆ 3 ಫ್ಲೈಓವರ್ಸ್ ಇನಾಗ್ರೇಷನ್ ಮಾಡಿದ್ದೀವಿ, 2 ಅಂಡರ್ ಪಾಸಸ್ ಇನಾಗ್ರೇಷನ್ ಮಾಡಿದ್ದೀವಿ. ಸೊ ಇದೆಲ್ಲ ಕೂಡ ಅನುದಾನ ಸರ್ಕಾರದ ಅನುದಾನ. ನಮ್ಮ BBMPಗೆ ಬರೋ ಅನುದಾನದಿಂದ ನಾವು ಇಷ್ಟು ಸಮಸ್ತ ಬೆಂಗಳೂರು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ.
ಖಂಡಿತ ಮೇಡಮ್. ಈಗ ನಾನು ನಿಮ್ಮ ಹತ್ರ ಒಂದು ಮೂರು ಮುಖ್ಯ ವಿಷಯಗಳ ಬಗ್ಗೆ ಮಾತಾಡಬೇಕು. ಒಂದು, ಬೆಂಗಳೂರು ಸುತ್ತ ಒಂದು ಗ್ರೀನ್ ಬೆಲ್ಟ್ ಇತ್ತು. ಯಲ್ಲಪ್ಪ ರೆಡ್ಡಿ ಅವರು ಭಾಳ ಕಷ್ಟಪಟ್ಟು ಅದನ್ನು ಇದು ಮಾಡಿದ್ರು.
ಹೌದು ಸರ್,
ಆ ಗ್ರೀನ್ ಬೆಲ್ಟ್ ಕಣ್ಮರೆ ಆಗ್ತಿದೆ, ಬೆಂಗಳೂರು ಸ್ಮಾರ್ಟ್ ಸಿಟಿಯಾಗಿ ಘೋಷಣೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೆಂಪೇಗೌಡರ ಆಶಯ ಮತ್ತೆ ಬೆಂಗಳೂರನ್ನ ಆ ರೀತಿ ಪುನರ್ನಿರ್ಮಾಣ ಮಾಡಕ್ಕೆ ಸಾಧ್ಯನಾ? ಒಟ್ಟಾರೆ ಸಮಸ್ಯೆಗಳಿಂದ ಬೆಂಗಳೂರು ಅಂತ ಮಾತಾಡ್ತೀನಿ. ಒಂದು ಸಣ್ಣ ವಿರಾಮ ತಗೊಳ್ತೀನಿ ವೀಕ್ಷಕರೇ. ನಮ್ಮೊಂದಿಗೆ ಮೇಯರ್ ಕಾರ್ಯಕ್ರಮ ಮುಂದುವರಿಯುತ್ತೆ, ಒಂದು ಸಣ್ಣ ವಿರಾಮ ತಗೊಳ್ತೀನಿ. ಎಸ್ ವೀಕ್ಷಕರೇ, ನಮ್ಮೊಂದಿಗೆ ಮೇಯರ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಚರ್ಚೆ ಮುಂದುವರಿಯುತ್ತೆ. ಮೇಡಮ್, ಈಗ ಮೊದಲಿಗೆ ಬೆಂಗಳೂರಿನ ಗ್ರೀನ್, ಆ ಬೆಂಗಳೂರಿನ ಹಸಿರು ವಾತಾವರಣಕ್ಕೆ ಬರೋಣ.
ಹೌದು,
ಹಿಂದೊಂದು ಕಾಲದಲ್ಲಿ ಬೆಂಗಳೂರು ಬಹಳ ತಂಪಾದ ಒಂದು ನಗರ ಅಂತ ಕರೆಸ್ಕೊಳ್ತಿತ್ತು.
ಗ್ರೀನ್ ಬೆಲ್ಟ್ ಅಂತ ಇತ್ತು.
ಯುರೋಪಿಯನ್ರು ಬಂದು ಇಲ್ಲಿ ಸೆಟ್ಲ್ ಆಗಿದ್ರು. ಈಗಲೂ ಕೂಡ ಸುಮಾರು ಯುರೋಪಿಯನ್ ಫ್ಯಾಮಿಲಿಗಳಿದ್ದಾವೆ ಇಲ್ಲಿ.
ಹೌದೌದು ಸರ್.
ಎಲ್ಲ ನಗರಗಳಿಗೆ ಹೋಲಿಸಿದ್ರೆ ಬೆಂಗಳೂರು ಅನ್ನುವಂಥದ್ದು ಈಗಲೂ ಕೂಡ ತಂಪಾದ ನಗರಿ ಅಂತಿದೆ. ಆದರೆ ನಮಗೆ ಗೊತ್ತು ಬೆಂಗಳೂರಿನ ಗ್ರೀನ್ ಕಣ್ಮರೆ ಆಗ್ತಿದೆ ಅಂತೇಳಿ, ಆ ಗ್ರೀನ್ ಬೆಲ್ಟ್ ಕಣ್ಮರೆ ಆಗ್ತಿದೆ. ಇದಕ್ಕೆ ಏನು ಮಾಡಬಹುದು ಅಂತ
ಸರ್, ಈಗ ಈ ಬೆಂಗಳೂರು ಅದು ಬಹಳ ಬಹುಭಾಷಿಗರು, ಎಲ್ಲೂ ಕೂಡ ಯಾವುದೇ ನಗರದಲ್ಲಿ ನೀವು ಎಷ್ಟೊಂದು ಬಹಳ ಭಾಷಿಗರು ಮತ್ತು ವಾಸ ಮಾಡೋಂಥ ಒಂದು ನಗರ ನಾವು ನೋಡಲಿಕ್ಕಾಗಲ್ಲ. ಎಲ್ಲೋ ಕೆಲವು ಮಾತ್ರ ಒಂದೆರಡು ಮೂರು ಭಾಷಿಗರು ಮಾತ್ರ ವಾಸ ಮಾಡೋಂಥದ್ದು. ಎಸ್ಪೆಷಲಿ ಬೆಂಗಳೂರು ಮಾತ್ರ ಬಹುಭಾಷಿಗರು ವಾಸ ಮಾಡ್ತಾ ಇದ್ದಾರೆ. ಆಮೇಲೆ ಜೊತೆಯಲ್ಲಿ ಇದೇನಾಗ್ತಾ ಇದೆ, ಗ್ರೀನ್ ಬೆಲ್ಟ್ ಅಂತ ತಾವೇನು ಹೇಳಿದ್ವಿ, ಮೊದಲು ಒಂದು ಕಾಲ ಇತ್ತು ಸರ್, ಕಾರ್ಡ್ ರೋಡ್ ಅಂದರೆ ಅಲ್ಲಿಗೆ ಎಂಡಾಗಿತ್ತು. ಓ, ಕಾರ್ಡ್ ರೋಡ್ಗೆ ಹೋಗ್ಬೇಕಂದ್ರೆ ಭಯ, ಬೆಂಗಳೂರು ಇಷ್ಟೇ ಅಂತ. ಈಗ ರಿಂಗ್ ರೋಡ್ ಅಂತ ತೊಗೊಂಬಂದರು, ಅದು ದೊಡ್ಡದಾಗಿ, ಅದು ದೊಡ್ಡ ರಿಂಗ್ ರೋಡ್ ಅಂದರೆ ಲಾರಿಗಳೆಲ್ಲ ಬಿಡಬಾರ್ದು, ಅದೊಂದು ಮಟ್ಟಕ್ಕೆ ಬಂತು. ಈಗ ಔಟರ್ ರಿಂಗ್ ರೋಡ್ ಅಂತ ತೊಗೊಂಬಂದಿದ್ದಾರೆ. ಈಗ outer ring road, ring road, card road, ಈ ಮೂರು ಸ್ಟೇಜ್ ಬೈ ಸ್ಟೇಜ್ ಬರ್ತಾ ಇದ್ರು ಕೂಡ ಇದನ್ನು ದಾಟಿ ಗ್ರೀನ್ ಬೆಲ್ಟು ಇನ್ನೊಂದು ಇನ್ನೊಂದು ಇರ್ಬೋದು, ದಾಟಿ ಮೀರಿ ಹೋಗ್ತಾ ಇದೆ. ನಿಜನಾ ಸರ್? ಅಲ್ಲ, ಈ ಥರ
ನಿಮಗೂ ಗೊತ್ತಿರ್ಬೋದು, ಈ ಒಂದು ಕಾಲದಲ್ಲಿ ಈ ಬನ್ನೇರ್ಘಟ್ಟ ಸಾವಂದುರ್ಗದ ಮಾರ್ಗದಲ್ಲಿ ಎಲಿಫೆಂಟ್ ಕಾರಿಡಾರ್ ಇತ್ತು ಬೆಂಗಳೂರು ಪಕ್ಕದಲ್ಲೇ.
ಹೌದು ಹೌದು ಹೌದು, ಖಂಡಿತ ಇತ್ತು.
ಬನಶಂಕರಿ 6ನೇ ಸ್ಟೇಜ್ ಮಾಡಿ ನೈಸ್ ರೋಡ್ ಮಾಡಿ ಅದನ್ನು ಕಟ್ ಮಾಡ್ಬಿಟ್ರು.
ಹೌದು,
ಇವಾಗ ಬೆಂಗಳೂರು ಹೊರವಲಯದಲ್ಲಿ ಆನೆ ದಾಳಿ ಯಾಕಾಗತ್ತೆ ಅಂದ್ರೆ ಇದೇ ಕಾರಣಕ್ಕೆ.
ಇದೇ ಕಾರಣಕ್ಕೆ.
ಹಾಂ,
ಆಮೇಲೆ ನಾವು 100 ವಾರ್ಡ್ಗೆ ಸೀಮಿತ ಆಗಿದ್ದರೆ ತುಂಬ ಚೆನ್ನಾಗಿತ್ತು. ಇವತ್ತು ಸ್ಮಾರ್ಟ್ ಸಿಟಿಗೆ 2 ಬಾರಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರೆ. ಸೊ 2 ಸಾರಿ ಲಾಸ್ಟ್ ಟೈಮು ಕೂಡ 0.5 ಮಾರ್ಕ್ಸಲ್ಲಿ ರಿಜೆಕ್ಟ್ ಆಗಿತ್ತು, ಅದಕ್ಕೆ ಹಿಂದೆ ಕೂಡ ಇದಾಗಿತ್ತು. ಸೊ ಈ ಬಾರಿ ಸ್ಮಾರ್ಟ್ ಸಿಟಿಗೆ ನಾವು ಒಳ್ಳೆ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ.
ಸೆಲೆಕ್ಟ್ ಆಗಿದೆ. ಹೌದು,
ಆಮೇಲೆ ಜೊತೆಯಲ್ಲಿ ಸ್ಮಾರ್ಟ್ ಸಿಟಿ ಅಂದರೆ ಏನೇನೂ ಇಲ್ಲ ಸರ್, ಅದೊಂದು ಪ್ರೆಸ್ಟೀಜಿಯಸ್ ಅಷ್ಟೇ. 1742 ಕೋಟಿ ರೂಪಾಯಿಗೆ ಒಂದು ಪ್ರಾಜೆಕ್ಟ್ ಇದು, 5 ವರ್ಷದ ಪ್ರಾಜೆಕ್ಟು. ಈ ಒಂದು ಪ್ರಾಜೆಕ್ಟಲ್ಲಿ Russell market, KR market, Cubbon park, ಆಮೇಲೆ ಜೊತೆಯಲ್ಲಿ ಸ್ಯಾಂಕಿ ಟ್ಯಾಂಕು, ಆಮೇಲೆ ಅಲ್ಸೂರ್ ಲೇಕು, ಇದ್ರ ಜೊತೆಯಲ್ಲಿ 1000 ಕೋಟಿ ರೂಪಾಯಿಗಳಿಗೆ ಟೆಂಡರ್ ರೋಡ್ಸು.
tender sure ಅಲ್ಸೂರ್ ಲೇಕ್.
ಈ 6 ಮೇಜರ್ ಪ್ರಾಜೆಕ್ಟ್ನ ಸಮಸ್ತ ಅಭಿವೃದ್ಧಿಗೆ 1742 ಕೋಟಿ ರೂಪಾಯಿ. ಅದರಲ್ಲಿ ಕೇಂದ್ರ ಸರ್ಕಾರ 5 ವರ್ಷಕ್ಕೆ ಕೊಡೋದು ಬರೀ 500 ಕೋಟಿ ರೂಪಾಯಿ. ಉಳಿದಂಥದ್ದೆಲ್ಲ ಕೂಡ 1242 ಕೋಟಿ ಕೂಡ ರಾಜ್ಯ ಸರ್ಕಾರನೇ ಕೊಡಬೇಕು. ಆದರೂ ಕೂಡ ಸ್ಮಾರ್ಟ್ ಸಿಟಿ ಅನ್ನೋ ಒಂದು ಪ್ರೆಸ್ಟೀಜಿಯಸ್ಸು. ಸೊ ಹಾಗಾಗಿ ಇದು ಒಂದು ಗರಿ ಬಂದಂಗೆ ನಮಗೆ. ಡೈನಮಿಕ್ ಸಿಟಿ ಅಂತ ಈಗ ಒಂದು 6 ತಿಂಗಳಿಂದ ಬಂದಿತ್ತು. ಸೊ ಈಗ ಸ್ಮಾರ್ಟ್ ಸಿಟಿ ಎಲ್ಲ ವಲಸಿಗರು ಏನಾಗಿದೆ ಸರ್, ಎಲ್ಲೆಲ್ಲಿಂದಲೂ ಕೂಡ ಉತ್ತರ ಭಾರತದಿಂದ ಇರ್ಬೋದು, ಪಕ್ಕದ ರಾಜ್ಯಗಳಿಂದ ಇರ್ಬೋದು, ಎಲ್ಲೆಲ್ಲಿಂದ ಬಂದವರು ಕೂಡ ಇಲ್ಲಿ ಸರ್ವೈವ್ ಆಗ್ತಾರೆ ಬೆಂಗಳೂರು.
ಖಂಡಿತ ಮೇಡಮ್. ಈಗ ಅದೇ ಈಗ ನೀವು ಮಾತಿಗೆ ಪೂರಕವಾಗಿ ನಾವು ಕನ್ನಡ ಭಾಷೆ ಅನ್ನೋದ್ರ ಜೊತೆಗೆ ಕನ್ನಡ ಸಂಸ್ಕೃತಿ ಎನ್ನುವುದನ್ನು ನಾವು ಉಲ್ಲೇಖ ಮಾಡಬೇಕಾಗತ್ತೆ. ಕೆಂಪೇಗೌಡರ ಕಾಲದಲ್ಲಿ ಪೇಟೆಗಳಿತ್ತು, ಅಕ್ಕಿಪೇಟೆ, ಬಳೆಪೇಟೆ, ತರಕಪೇಟೆ, ನಗರ್ತಪೇಟೆ, ಉಪ್ಪಾರಪೇಟೆ ಅಂತ. ಈ ಪೇಟೆಗಳೆಲ್ಲ ಕಣ್ಮರೆ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ನೇಪಥ್ಯಕ್ಕೆ ಸರಿತಾ ಇದೆ. ಆಮೇಲೆ ಬೆಂಗಳೂರಿನ ಪಾರಂಪರಿಕ ಕಟ್ಟಡಗಳಿದಾವಲ್ಲ, ಅವುಗಳ ಮೇಲೆ ನಾವೇನೋ ಒಂದು ಕಡೆ ನಿರ್ಲಕ್ಷ್ಯ ವಹಿಸ್ತಿದ್ದೀವೋ ಏನೋ ಅಂತ. ಮತ್ತು ಬೆಂಗಳೂರಿನ ಒಂದು ಟ್ರೆಡಿಷನಲ್ ಮಾರ್ಕ್ ಅಂತ ಇತ್ತಲ್ಲ, ಅವೆಲ್ಲದು ಈ ಕಣ್ಮರೆ ಆಗ್ತಿದೆ.
ಹೌದು
ಈಗ ಇದನ್ನೆಲ್ಲ ಮತ್ತೆ ಪುನರ್ನವೀಕರಣ ಮಾಡೋಕ್ಕೆ ಸಾಧ್ಯನಾ ಅಂತ?
ಸರ್. ಈಗ ಫಾರ್ ಎಕ್ಸಾಂಪಲ್ ನಾವು ಬೆಂಗಳೂರು ಐತಿಹಾಸಿಕ ಕಟ್ಟಡಗಳು ಅಂತ ನಾವೇನು ಹೇಳ್ತೀವಿ, KR market ಇರ್ಬೋದು, ಕೆಂಪೆ ನಮ್ಮ BBMP ಕಟ್ಟಡ ಇರ್ಬೋದು, ಮೇ ಹಾಲ್ ಇರ್ಬೋದು, ಈ ಥರ ಪಾರಂಪರಿಕವಾದ ಒಂದು ಕಟ್ಟಡಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಸೊ ಆಮೇಲೆ ಇದರ ಜೊತೆಯಲ್ಲಿ ಸರ್, ಪಾರಂಪರಿಕ ಕಟ್ಟಡಗಳು ಏನಿದೆ ಅದನ್ನು ಉಳಿಸ್ಕೊಳ್ಳೋಂಥ ಕೆಲಸ ಪ್ರತಿಯೊಬ್ಬ ನಾಗರಿಕನೂ ಇರಬೇಕು, ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಬೇಕು. ಆಮೇಲೆ ಅಂಥರ ಒಂದು ಪಾರಂಪರಿಕ ಕಟ್ಟಡಗಳಲ್ಲಿ ಸುಮಾರು ಕಟ್ಟಡಗಳನ್ನ ನಾವು ಉಳಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಖಂಡಿತ ಮೇಡಮ್. ಈಗ ನೀವು ಈಗ ವಲಸಿಗರ ಪ್ರಸ್ತಾಪ ತೆಗೆದ್ರೆ ಹಾಗೆ ನಾ ಈ ಪ್ರಶ್ನೆ ಕೇಳಬೇಕಾಗತ್ತೆ. ಬೆಂಗಳೂರಿನ ಮೂಲ ಬೆಂಗಳೂರುಗರ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಅಂತ
ಹೌದು ಸರ್, ವಲಸಿಗರು ಖಂಡಿತ ಮಾಡ್ತಾ ಇದ್ದಾರೆ ಸರ್. ಈಗ ಏನಾಗಿದೆ, ಕನ್ನಡ ಕನ್ನಡ ಅಂತ ನಾವು ಹೇಳ್ತಾ ಇದ್ದೀವಿ, ಬಟ್ ಇಲ್ಲಿಂದ ಏನಾಗ್ತಾ ಇದೆ, ನಾನು ಕೆಲವಾರು ಒಂದು ರಾಜ್ಯದ ಒಂದು ಪ್ರಾಜೆಕ್ಟ್ಗಳು, ಆ ಪ್ರಾಜೆಕ್ಟ್ಗಳು ವಿರೋಧವಾದಂಥ ಒಂದು ಪ್ರತಿಭಟನೆಯಲ್ಲಿ ನಾನು ನೋಡಿದೆ. ನಾನು ಕೂಡ ಒಂದು ಮೆಮೊರಂಡಮ್ ತೊಗೊಂಡು ಹೋದಂಥ ಸಮಯದಲ್ಲಿ ಆ ಪ್ರತಿಭಟನೆಯಲ್ಲಿ ಫಾರ್ ಎಕ್ಸಾಂಪಲ್ ಸ್ಟೀಲ್ ಬ್ರಿಡ್ಜ್ ಇರ್ಬೋದು, ಆ ಪ್ರತಿಭಟನೆಯಲ್ಲಿ ಭಾಗವಹಿಸೋರು ಸುಮಾರು ಜನ ನೋಡಿದೆ, ಕನ್ನಡದಲ್ಲಿ 4 ಅಕ್ಷರ ಕೂಡ ಮಾತನಾಡಲಿಕ್ಕೆ ಬರ್ತಾ ಇಲ್ಲ ಅವ್ರಿಗೆ, 4 ಅಕ್ಷರ ಕನ್ನಡದಲ್ಲಿ ಮಾತನಾಡಲಿಕ್ಕೆ ಬರ್ತಾ ಇಲ್ಲ. ಎಲ್ಲೋ ಬೇರೆ ಪಕ್ಕದ ರಾಜ್ಯದ ಒಂದು ಭಾಷೆ ಮಾತಾಡ್ತಾರೆ, ಪಕ್ಕದ ಉತ್ತರ ಭಾರತದ ಭಾಷೆನ ಮಾತಾಡ್ತಾರೆ, ಅವ್ರಿಗೆ ಸ್ಟೀಲ್ ಬ್ರಿಡ್ಜ್ ಬೇಡ ಅಂತ ಹೇಳ್ತಾರೆ. ಈ ಒಂದು ಚಾಲುಕ್ಯ ಸರ್ಕಲಿಂದ ಹಿಡಿದು ಆ ಒಂದು STM ಹಾಲ್ವರೆಗೂ ಹೋಗೋದಕ್ಕೆ 40 ನಿಮಿಷ ಬೇಕಾಗುತ್ತೆ. ಆದರೆ ಮೂಲ ಬೆಂಗಳೂರಿಗೆ ಇದು ಇದ್ರ ಬಗ್ಗೆ ಏನು ಕೂಡ ಬೆಂಗಳೂರಿನವರು ಆಗಿದ್ದರೂ ಕೂಡ ನಾನು ಎಲ್ಲೋ ನನಗೆ ಯಾಕೆ ಬೇಕು ಅನ್ನೋದು ನಾವು ಇರಬಾರ್ದು. ಆದರೆ ಪ್ರತಿಯೊಬ್ಬ ಮೂಲ ಬೆಂಗಳೂರಿಗವ್ರಿಗೂ ಕೂಡ ಇದು ನಾನು, ನನ್ನ ಬೆಂಗಳೂರು, ನಾನಿದ್ದಷ್ಟು ದಿನ ಈ ಬೆಂಗಳೂರಿಗೆ ಏನೆಲ್ಲ ರಕ್ಷಣೆ ಮಾಡಬೇಕು ಅದನ್ನು ರಕ್ಷಣೆ ಮಾಡೋದ್ರಲ್ಲಿ ನನ್ನ ಪಾತ್ರ ಏನು ಅನ್ನೋದು ಕೂಡ ಪ್ರತಿಯೊಬ್ಬರಿಗೂ ಕೂಡ ಬೇಕು ಅನಿಸುತ್ತೆ.
ಮೇಡಮ್. ಈಗ ಹಿಂದಿ ಹೇರಿಕೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದು ಮೆಟ್ರೋದಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು. ನಾವು ಬೆಂಗಳೂರಿಗರು, ಕನ್ನಡಿಗರಾಗಿ ನಾವು ಈ ಹಿಂದಿ ಹೇರಿಕೆ ಬಗ್ಗೆ ಮೇಯರ್ ಏನು ಹೇಳ್ತಾರೆ?
ನ್ಯಾಷನಲ್ ಲ್ಯಾಂಗ್ವೇಜ್ ಹಿಂದಿ ಇರ್ಬೋದು, ಬಟ್ ಆದರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತ ಹೇಳಕ್ಕೆ ಬಯಸ್ತೇನೆ ಸರ್.
ಖಂಡಿತ ಮೇಡಮ್. ಈಗ ಕೊನೆಯದಾಗಿ ಕೆಂಪೇಗೌಡರ ಆಶಯಗಳನ್ನು ನಾವು ಮತ್ತೆ ಕಾಣಬೇಕಾಗಿದೆ. ಹಾಗಾಗಿ ಈ ಕೆಂಪೇಗೌಡರ ಬಗ್ಗೆ ಮುಂದಿನ ಪೀಳಿಗೆಗೂ ತಿಳಿಸೋ ಪ್ರಯತ್ನ ಆಗಬೇಕು. ಇದ್ರ ಬಗ್ಗೆ ಒಂದು ಅಧ್ಯಯನ ಪೀಠ ರಚನೆ ಆಗಬೇಕು, ಅಥವಾ ಅವರ ಸ್ಮಾರಕಗಳನ್ನು, ಸಮಾಧಿಗಳನ್ನು ರಕ್ಷಣೆ ಮಾಡೋ ಪ್ರಯತ್ನ ಆಗಬೇಕು.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಈ ನಿಟ್ಟಿನಲ್ಲಿ BBMP ಏನು ಕ್ರಮ ಕೈಗೊಳ್ಳುತ್ತೆ?
ಸರ್, ಈ ನಿಟ್ಟಿನಲ್ಲಿ BBMP ನನ್ನ ಅವಧಿನಲ್ಲಿ ಭಾಳಷ್ಟು ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದೀವಿ. 50 ಕೋಟಿ ರೂಪಾಯಿಗಳನ್ನ ಅಧ್ಯಯನ ಪೀಠಕ್ಕೆ ಕೊಟ್ಟಿದ್ದೀವಿ. ಆ ಅಧ್ಯಯನ ಪೀಠದಲ್ಲಿ ಸುಮಾರು 15ರಿಂದ 17 ಎಕರೆ ಜಮೀನಿನಲ್ಲಿ ಅದಕ್ಕೆ ಅಧ್ಯಕ್ಷರಾದ DK Suresh ಅವರು, ಸಂಸದರು ಮತ್ತು ಇತರ ಶಾಸಕರು ನಮ್ಮ ಮುನಿರತ್ನ ಅವರು ಮತ್ತು ಇತರ ಎಲ್ಲರ ಸದಸ್ಯರೆಲ್ಲ ಇದ್ದರು. ಭಾಳಷ್ಟು ಮುತುವರ್ಜಿ ವಹಿಸಿದ್ದಾರೆ. ನಿರ್ಮಲಾನಂದ ನಮ್ಮ ಜಗದ್ಗುರುಗಳು ನಿರ್ಮಲಾನಂದ ಸ್ವಾಮಿಗಳ ಬಗ್ಗೆ ಇದ್ರ ಬಗ್ಗೆ 2 ಸಭೆಗಳನ್ನ ಕೂಡ ಕರೆದಿದ್ರು. ಈ 50 ಕೋಟಿ ಅನುದಾನ ಏನಿದೆ ಅದರಲ್ಲಿ ಸಂಪೂರ್ಣವಾದ ಬಳೆಪೇಟೆ, ನಗರಪೇಟೆ, ತಿಗಳರಪೇಟೆ, ಆಮೇಲೆ ಸಹ ಕಾಟನ್ ಪೇಟೆ ಏನಿದೆ ಇಂಥ ಒಂದು ಪಾರಂಪರಿಕರವಾದ ಈ ಪೇಟೆಗಳನ್ನೆಲ್ಲ ಕೂಡ ಮಾದರಿಯಾಗಿ ಆ ಅಧ್ಯಯನ ಪೀಠದಲ್ಲಿ ಅಲ್ಲಿ ಒಂದು 15 ಎಕರೆನಲ್ಲಿ ಕೆಂಪೆ ಮೊದಲು ಬೆಂಗಳೂರು ಹೇಗಿತ್ತು ಅನ್ನೋದೊಂದು ಮಾದರಿಯಾಗಿ ಅಲ್ಲಿ ಮಾಡಬೇಕು ಅಂತೇಳಿ ಅವರು ಕೂಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ ಸರ್.
ಕೆಂಪಾಂಬುದಿ ಕೆರೆ ನಮ್ಗೆ ಈಗ ಉಳಿದಿರೋ ಒಂದು ಚಾರಿತ್ರಿಕ ಕೆರೆ ಅದು.
ಹೌದು, ಕೆಂಪಾಂಬುದಿಗೆ.
ಅದು ಸಾಕಷ್ಟು ಹೂಳು ತುಂಬಿಕೊಂಡಿದೆ, ಕಸದ ಇದು ಹೋಗ್ತಾ ಇದೆ, ಆಮೇಲೆ ಕೊಳಚೆ ನೀರು ಬಂದು ಸೇರ್ತಾ ಇದೆ.
ಹೌದು ಸರ್, ಹೌದು ಸರ್.
ಅಲ್ಲೊಂದು ಗೋಪುರ ಇದೆ, ಮುಳುಗೋಗ್ಬಿಟ್ಟಿದೆ, ಅದು ತುಂಬ ಜನರಿಗೆ ಗೊತ್ತಿಲ್ಲ ಮೇಡಮ್.
ಸರ್ ಇಲ್ಲ, ಅದು ಗೋಪುರ ಇತ್ತು ಸರ್.
ಅದನ್ನು ಅಭಿವೃದ್ಧಿಗೆ
ಏನಾಗಿದೆ, ಕಲ್ಯಾಣಿ ಕಟ್ಟೆ ಅಂತ ಇತ್ತು. ಅಲ್ಲಿ ಏನಾಗಿದೆ, ಅದಮ್ಯ ಚೇತನ ಸನ್ಮಾನ್ಯ ಶ್ರೀ ಅನಂತ್ ಕುಮಾರ್, ತೇಜಸ್ವಿನಿ ಅನಂತ್ ಕುಮಾರ್ ಅವರು ಅದಮ್ಯ ಚೇತನ, ಅಲ್ಲಿಂದ ಈ ನೀರು ಬರ್ತಾ ಇದೆ ಸರ್. ಸ್ಟಾಮ್ ವಾಟರ್ ಡ್ರೈನ್ ಏನು ಮಾಡಿದ್ದಾರೆ, ಆ ಕಲ್ಯಾಣಿ ಕಟ್ಟೆ ಮುಳುಗೋಗ್ಬಿಟ್ಟಿತ್ತು ಸರ್. ಅಂದರೆ ಮುಳುಗೋಗಿತ್ತು ಅಂದರೆ ಸಂಪೂರ್ಣವಾಗಿ ಮುಚ್ಚೋಗಿತ್ತು. ಸುಮಾರು 8ರಿಂದ 10 ಲೋಡಷ್ಟು ಕಲ್ಲುಗಳು ಎಲ್ಲ ಹಾಕಿ ಎಲ್ಲ ಮುಚ್ಚೋಗಿತ್ತು. ಅಲ್ಲಿ ಸೀನಿಯರ್ ಸಿಟಿಸನ್ಸ್ ಎಲ್ಲ ನನಗೆ ಹೇಳಿದಾಗ ನಾನು ಕೂಡ ಹೋಗಿ ಇನ್ಸ್ಪೆಕ್ಷನ್ ಮಾಡಿದೆ. ಅಲ್ಲಿ ಬೆಟ್ಟೆಗೌಡರು ಅಂತ ಭಾಳ ಸೀನಿಯರ್ ಸಿಟಿಸನ್ಸ್ ಎಲ್ಲ ಹೇಳಿದ್ರು, ಈ ಥರ ಪರಿಸ್ಥಿತಿ ಆಗಿದೆ ಅಂತ. ಅಲ್ಲಿ ಹೋಗಿ ನೋಡಿದಂಥ ಸಮಯದಲ್ಲಿ ಆ ಸ್ಟ್ರಾಂಗ್ ವಾಟರ್ ಡ್ರೈನ್ ಏನು ಮಾಡಿದ್ದಾರೆ, ಕಟ್ಟಿಗೆನ ಎತ್ತರದಲ್ಲಿ ಕಟ್ಬಿಟ್ಟಿದ್ದಾರೆ. ಸೊ ಕಟ್ಟಿ ಆ ಕಟ್ಟೆ ಮೇಲೆ ಸ್ಟ್ರಾಂಗ್ ವಾಟರ್ ಡ್ರೈನ್ ಏನು ಕಟ್ಟಿದೆ ಅದ್ರ ಮೇಲೆ ಲೋಡ್ಗಟ್ಟಲೆ ಕಲ್ಲುಗಳು ರಾಶಿ, ಮಣ್ಣು ರಾಶಿ ಇದ್ದಿದ್ದರಿಂದ ಆ ಕಲ್ಯಾಣಿ ಕಟ್ಟೆ ಸಂಪೂರ್ಣವಾಗಿ ಮುಚ್ಚಿ ಹೋಗಿತ್ತು. ಆಮೇಲೆ ನಾನು ಇನ್ಸ್ಪೆಕ್ಷನ್ ಮಾಡಿದ ಕೂಡಲೇ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿ 7ರಿಂದ 8 ಲೋಡ್ ಇತ್ತು ಸರ್ ಅದ್ರ ಮೇಲೆ ಎಲ್ಲ ತೆಗೆಸಿ ಆ ಕಟ್ಟೆನೆಲ್ಲ ಫುಲ್ಲು ಕ್ಲೀನ್ ಮಾಡಿಸಿ ಆ ಗೋಪುರ ಕಾಣೋ ಥರ ಮಾಡಿ ಬಂದಿದ್ದೆ ನಾನು ಒಂದು. ಎರಡನೇದಾಗಿ ಕೆಂಪಾಂಬುಧಿ ಕೆರೆ ಸಂಬಂಧಪಟ್ಟಾಗೆ ಆ ಸ್ಥಳೀಯ ಶಾಸಕರು 5 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಸಂಪೂರ್ಣವಾಗಿ ಹೂಳೆತ್ತೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಒಂದು. ಆಮೇಲೆ ನಾನೆಲ್ಲ ಸ್ಥಳೀಯವಾಗಿ ನೋಡಿದಂಥ ಸಮಯದಲ್ಲಿ ಸಾಕಷ್ಟು ಡೈವರ್ಷನ್ ಲೈನು ಇದೆ. ಅಲ್ಲಿ ಲೋಕಲ್ ಕಾರ್ಪೊರೇಟರ್ ಇರ್ಬೋದು, MLA ಇರ್ಬೋದು, ಬಟ್ ಅವರು ಸ್ವಲ್ಪ ಮುತುವರ್ಜಿ ತೊಗೊಂಡಿದ್ದಾರೆ. ನನಗನ್ಸುತ್ತೆ ಕಾರ್ಪೊರೇಟರ್ ಹೆಚ್ಚು ಮುತುವರ್ಜಿ ತೊಗೋಬೇಕು. ಯಾಕಂದರೆ ಅಲ್ಲಿ ಡೈವರ್ಷನ್ ಲೈನ್ ನೋಡಿದಾಗ ನನಗೂ ಭಾಳ ಬೇಸರ ಅನ್ನಿಸ್ತು. ಕೆಂಪಾಂಬುಧಿ ಕೆರೆ ಅಂದರೆ ಅದಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಸಾಕಷ್ಟು ಎನ್ಕ್ರೋಚ್ಮೆಂಟ್ಸ್ ಆಗ್ತಾಯಿದೆ.
ಸಂಕೇನಹಳ್ಳಿ ವಾರ್ಡಿಗೆ ಸೇರತ್ತೆ ಅನ್ಸುತ್ತೆ.
ಅಕ್ಕಪಕ್ಕದ ದೇವಸ್ಥಾನಗಳೆಲ್ಲರೂ ಕೂಡ ಸ್ವಲ್ಪ ಜರ್ಕೊಂಡು ಜರ್ಕೊಂಡು ಹಾಗೆ ಎನ್ಕ್ರೋಚ್ಮೆಂಟ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಅದು ಪಕ್ಕದಲ್ಲಿ ಇನ್ನೊಂದು ಗೋಪುರ ಇತ್ತು, ಅದು ಒಂದು ಗುಡ್ಡೆ ಮೇಲೆ ಗೋಪುರ ಇದೆ ಸರ್. ಅಲ್ಲೆಲ್ಲ ಏನಾಗಿದೆ, ಅದೆಲ್ಲ ಬಹಳಷ್ಟು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಕೊಂಡು ರಾತ್ರೋರಾತ್ರಿ ಆ ಬುಷಸ್ ಮಧ್ಯದಲ್ಲಿ ಸುಮಾರು ಬಾಟ್ಲುಗಳು ಆ ಥರದ್ದೆಲ್ಲ ಇತ್ತು. ನಾನು ಕೂಡ ಅಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅದನ್ನೆಲ್ಲ ಸ್ವಚ್ಛ ಮಾಡಿಸಿ ಅದಕ್ಕೊಂದು ರೂಪ ಕೊಟ್ಟಿದ್ದೀವಿ ಸರ್. ನಾ ಪ್ರತಿ ವರ್ಷ ಕೆಂಪೇಗೌಡ ದಿನಾಚರಣೆ ಮಾಡುವಂಥ ಸಮಯದಲ್ಲಿ ಈ 4 ಗಡಿ ಗೋಪುರಗಳಿಗೂ ಕೂಡ ಸುಣ್ಣ ಬಣ್ಣ ಬಳಿದು ಅಲ್ಲಿ ಸುತ್ತಮುತ್ತ ಎಲ್ಲ ಸ್ವಚ್ಛ ಮಾಡಿ ಅಲ್ಲಿಂದ ಜ್ಯೋತಿಯನ್ನು ತಂದು ನಾವು ಹೆಡ್ ಆಫೀಸಲ್ಲಿ ಪೂಜೆ ಮಾಡುವಂಥ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಾಡಿಕೆ. ಹಾಗಾಗಿ ಈ ವರ್ಷ ನಾವೆಲ್ಲ ಸುಣ್ಣ ಬಣ್ಣ ಬಳಿದ ನಂತರ ನಾನು ಕೂಡ ಅಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡೋಂಥ ಸಮಯದಲ್ಲಿ ಭಾಳಷ್ಟು ಅವ್ಯವಸ್ಥೆ ನಡೀತು, ಅದನ್ನೆಲ್ಲ ಸರಿಪಡಿಸಿದ್ದೀವಿ ಸರ್. ಕೆಂಪಾಂಬುಧಿ ಕೆರೆ ಬಗ್ಗೆ ನನಗೆ ಇನ್ನೂ ಭಾಳಷ್ಟು ಕಾಳಜಿ ಇದೆ. ಅದು ಒಂದು ಐತಿಹಾಸಿಕ ಕೆರೆ. ಆ ಡೈವರ್ಷನ್ ಲೈನು ಕಂಪಲ್ಸರಿ ಕೆಲಸ ನಡೀತಾ ಇದೆ. ನನ್ನ ಪ್ರಕಾರ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತನಾಡಿದಾಗ ಅವ್ರು ಇನ್ನೊಂದು 20 ದಿನ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಕೆಲಸ ಮುಗಿಯುತ್ತೆ, ಡೈವರ್ಷನ್ ಲೈನು ಕ್ಲಿಯರ್ ಆಗುತ್ತೆ, ತೂಬಿಂದ ಏನು ಬ್ಯಾಕ್ ವಾಟರ್ ಬರ್ತಾ ಇದೆ ಅದು ಮುಂದಿನ ದಿನದಲ್ಲಿ ಬರೋದಿಲ್ಲ ಅನ್ನೋದು ಮಾತನ್ನು ಹೇಳಿದ್ದಾರೆ. ಇನ್ನು ಒಂದು ತಿಂಗಳ ನಂತರ ನೋಡೋಣ ಸರ್. ಕೆಂಪಾಂಬುಧಿ ಕೆರೆ ಯಾರಾದರೂ ಒಂದು ಈ ಕಾರ್ಪೊರೇಟ್ ಆಫೀಸರ್ಸು ಅದನ್ನು ನಾವು ಮೇಂಟೈನ್ ಮಾಡ್ತೀವಿ ಅಂತ ಬಂದಾಗ ನಾವು ಕೊಡೋಕ್ಕೆ ತಯಾರಿದ್ದೀವಿ. ಯಾರಾದರೂ ಮುಂದೆ ಬಂದು ಇಂಥ ಐತಿಹಾಸಿಕ ಒಂದು ಕೆರೆನ ತೊಗೊಂಡ್ರೆ ನಿಜವಾಗ್ಲೂ ಅದು ಭಾಳ ವಿಶೇಷ.
ಡೆವಲಪ್ ಮಾಡಿ ಅದೊಂದು ಟೂರಿಸಂ ಪ್ಲೇಸ್ ಬೇಕಾದ್ರೆ ಮಾಡ್ಬೋದು.
ಮಾಡಿ ಟೂರಿಸಮ್ ಮಾಡಬೇಕು. ಕೆಂಪಾಂಬುಧಿ ಕೆರೆ ಅಂದರೆ ಅಟ್ಲೀಸ್ಟು ಧರ್ಮಾಂಬುದಿ ಹೋಯ್ತು, ಸಂಪಿಗೆ ಕೆರೆ ಹೋಯ್ತು, ಚೆನ್ನಮ್ಮನ ಕೆರೆ ಹೋಯ್ತು, ಹಾಂ, ಎಲ್ಲ ಕೆರೆಗಳು ಹೊಟ್ಟೋಯ್ತು.
ಇದನ್ನಾರು
ಗೊಟ್ಟಿಗೆರೆ ಎಲ್ಲ ಕೆರೆನೂ ಹೋಗ್ತಾ ಇದೆ. ಮಡಿವಾಳದ ಕೆರೆಗೆ ಒಂದು 20 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಡೆವಲಪ್ ಮಾಡ್ತಾ ಇದ್ದಾರೆ. ಬಟ್ ಹಾರ್ಟ್ ಆಫ್ the ಸಿಟಿನಲ್ಲಿ ಹೇಗೋ ಸ್ಯಾಂಕಿ ಟ್ಯಾಂಕ್ ಒಂದು ಉಳ್ಕೊಂಡಿದೆ ಸರ್. ಸರ್, ಈಗ ಗಾಣಿಗರಪೇಟೆ, ಕಾಟನ್ಪೇಟೆ, ನಗರಪೇಟೆ, ತಿಗಳರಪೇಟೆ ಎಲ್ಲ ಪೇಟೆಗಳೆಲ್ಲ ಏನಿದೆ, ಯಾವುದೇ ಕಾರಣಕ್ಕೆ ಪೇಟೆಗಳ ಹೆಸರು ತೆಗಿಯಲ್ಲ, ತೆಗಿಲೂಬಾರ್ದು. ನಲ್ಲ ಐತಿಹಾಸಿಕವಾದಂಥ ಒಂದಿದು, ಅದು ಹಾಗೆ ಉಳಿಸ್ಕೊಂಡು ಬರ್ತೀವಿ ಸರ್.
Thank you madam, ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಿದ್ರಿ ಮತ್ತು ಬೆಂಗಳೂರನ್ನ ಕೆಂಪೇಗೌಡರ ಆಶಯದಂತೆ ಪುನರ್ನಿರ್ಮಾಣ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಹಮತ ಕೂಡ ವ್ಯಕ್ತಪಡಿಸಿದ್ರಿ. ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಖಂಡಿತ.
Thank you madam. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ suddi TV. ನಾವು ಸುಳ್ಳು ಹೇಳಲ್ಲ.